ಮ್ಯಾಮ್ ಇವತ್ತೇನಾಯ್ತು ಧರ್ಮಸ್ಥಳದ್ ಬಂದ್ಬಿಟ್ಟು ಇವತ್ತು ಬಂದ್ಬಿಟ್ಟು ನಂದು ಮ್ಯಾರೇಜ್ ಇತ್ತು ಮ್ಯಾರೇಜ್ ಮುಗಿಸ್ಕೊಂಡು ಅಲ್ಲಿ ಹೋಟೆಲ್ ಹೆಸರೇನ ಬುಕ್ ಮಾಡಿದ್ ನಾವು ಸಾಕೇತ್ ಗೆಸ್ಟ್ ಅಂತ ಅಲ್ಲಿ ಹೋಟೆಲ್ ನಾವು ರೂಮ್ ಬುಕ್ ಸಾಕೇತ್ ಗೆಸ್ಟ್ ಹೌಸ್ ಅಲ್ವಾ ಹಾ ಹೌದು ಫೈವ್ ರೂಮ್ಸ್ ಬುಕ್ ಮಾಡಿದ್ವಿ ನಾವು ರೂಮ್ ಚೆಕ್ಔಟ್ ಮಾಡೋ ಟೈಮ್ ಅಲ್ಲಿ ಕೀ ಕೊಡೋಕೆ ಅಕ್ಕ ಹೋದ್ರು ಹೋಗಿದ್ರು ಎಲ್ಲ ಟಿ ಟಿಲ್ ಇದ್ರು ಕಾರಲ್ಲಿ ಇದ್ರು ಎಲ್ಲಾ ಚೆಕ್ಔಟ್ ಮಾಡ್ಕೊಂಡ್ ಎಲ್ಲಾ ಬರ್ತಿದ್ವಿ ಕೀ ಕೊಡಕದ ಅಲ್ಲಿ ಅಂದ್ರೆ ಕ್ಲೀನರ್ ಹುಡ್ಗ ಏನ್ ಮಾಡಿದ್ದಾನೆ ಅವಳತ್ರ ಮಿಸ್ ಬಿಹೇವ್ ಮಾಡಿದ್ದಾನೆ ಯಾವ್ ತರ ಮೇಡಮ್ ಅಂದ್ರೆ ನೀನೇ ಹೋಗಿ ಕ್ಲೀನ್ ಮಾಡೆ ಅಂತ ಕೈ ಇಟ್ಬಿಟ್ಟಿದ್ದಾನೆ ಅವಳದು ರೂಮ್ ಅಂದ್ರೆ ರೂಮ್ ರೂಮ್ ಬಾಯ್ ಕೈ ಹಿಡಿದ್ಬಿಟ್ಟಿದಾನೆ ಇವಳ ಅಲ್ಲಿ ನಮ್ಮಅಮ್ಮ ಸಡನ್ ಆಗಿ ಎಂದ್ಕೋ ಹೋಗಿದಾರೆ ನಮ್ಮಅಪ್ಪ ನಮ್ಮಅಮ್ಮ ನಮಗ್ ಕಾಲ್ ಮಾಡಿದ್ರು ನಿಮಿಷ ಬೇಗ ಬನ್ನಿ ಇಲ್ಲಿ ಅವಳ ನಮ್ಮ ಅಕ್ಕ ಸ್ವಲ್ಪ ಬೈದಿದ್ದಾಳೆ ಏನಿಂಗೆಲ್ಲ ನೀವ್ ಮಾತಾಡೋದು ಯಾರು ನೀವ್ ಎಲ್ಲಾ ಈ ತರ ಇದೆಲ್ಲ ಟ್ರೀಟ್ ಮಾಡ್ತೀರಾ ರೂಮ್ ಕೊಡ್ಬೇಕಾದ್ರೆ ನೀವ್ ಹೇಳಿ ಕೇಳಿ ಕೊಟ್ಟಿದ್ರ ರೂಮ್ ಕ್ಲೀನ್ ಮಾಡು ಕೈ ಹಿಡ್ಕೊಂಡೆಲ್ಲ ಮಾತಾಡಿಸ್ತೀನಿ ಅಂತ ಹೇಳಿದ್ರ ನೀವು ಏನಿಂಗೆಲ್ಲ ಅಂತ ರೇಗಿದ್ದಾಳೆ ನಾವೆಲ್ಲಾ ಹೋದ್ವಿ ಫಸ್ಟ್ ನಾವ್ ಕೇಳಿದ್ವಿ ಅವ್ರ ಏನ್ ಮಾಡಿದ್ರೆ ಏಕಾಏಕಿ ನಮ್ಮಅಪ್ಪನ್ ಶರ್ಟ್ ಕೈ ಹಾಕೋದ್ರು ಓಕೆ ಇದು ರೂಮ್ ಬಾಯ್ ಮಾತ್ರ ಅಥವಾ ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ರೂಮ್ ಬಾಯ್ ಆತರ ಮಾಡಿದ್ರು ನಮ್ಮ ಅಪ್ಪನ್ ಕೈಗೆ ಕೈ ಕೈ ಹಾಕಿದ್ರು ನಮ್ಮಅಪ್ಪನಿಗೆ ಒಂದ್ ಹೇಟು ಹಾಕಿದ್ದಾರೆ ನಾವೆಲ್ಲ ಕೇಳಿದ್ವಿ ಫುಲ್ ಗಲಾಟಿನೂ ಆಯ್ತು ಜಗಳೂ ಆಯ್ತು ಅವ್ರ ಕಡೆಯಿಂದ ಒಂದು ರೆಸ್ಪಾನ್ಸ್ ಇಲ್ಲ ನಮ್ನೆ ರೂಮ್ ಇಂದ ಆಚೆ ಹಾಕ್ತಿದಾರೆ ಹೋಗಿ ಇಲ್ಲಿಂದ ಹೋಗಿ ನೀವು ಇನ್ಸ್ಟಾ ಲೈವ್ ಅಲ್ಲಿ ಬಿಟ್ಟಿದೆ ಆಲ್ರೆಡಿ ಫುಲ್ ಎಲ್ಲಾ ವಿಡಿಯೋಸ್ ಅಲ್ಲಿ ಅಪ್ ಟು ಡೇಟ್ ಆಗಿರೋದಿಲ್ಲ ನಾವು ಲೈವ್ ಬಿಟ್ಟಿದ್ವಿ ಅಲ್ಲಿ ಲೇಡೀಸ್ ಒಬ್ಳು ಲೇಡಿ ಬಂದ್ಬಿಟ್ಟು ಏನ್ ಮಾಡುದು ನನ್ನ ಕೈ ಇಟ್ಕೊಂಡು ನಿಲ್ಚದ್ಲು ನನ್ನ ಕೈನೇನೆ ಓಹ್ ಅಂದ್ರೆ ಓಕೆ ಐ ಮೀನ್ ಧರ್ಮಸ್ಥಳ ಏನು ಹೋಟೆಲ್ ಇದೆಲ್ಲ ಅವ್ರ ನಂದೇ ಹೇಳೋದು ಹೆಣ್ಣು ಮಕ್ಕಳಿಗೆ ಧರ್ಮಸ್ಥಳದಲ್ಲಿ ಯಾವ ಕಾರಣಕ್ಕೂ ರಕ್ಷಣೆ ಇಲ್ಲ ಅಲ್ಲ ಮೇಡಮ್ ಗೊತ್ತಾಯ್ತು ಧರ್ಮಸ್ಥಳದಲ್ಲಿ ಇವಾಗ ಹೋಟೆಲ್ ಸಾಕೇತ್ ಹೋಟೆಲ್ ಕಡೆ ಅವ್ರೇನ ನಿಮ್ ಕೈ ಹೌದು ಅವರೇ ನಿಲ್ಸಿರೋದು ಅವನು ಅಲ್ಲಿ ನಮ್ಮ ಹತ್ರ ಅಲ್ಲೇ ಮಾಡಿದವನ್ ಬಂದ್ಬಿಟ್ಟು ರೂಮ್ ಒಳಗಡೆ ಇವ್ರು ಕೂಡ ಹಾಕಿದ್ರು ಅಲ್ಲಿ ಅವರು ಡೋರ್ ಓಪನ್ ಮಾಡ್ತಿಲ್ಲ ಡೋರ್ ಓಪನ್ ಮಾಡ್ತಿಲ್ಲ ಬಿಡಿ ಅವ್ನ್ ಆಚೆ ನಾವು ಮಾತಾಡ್ಬೇಕು ಈಗ ನಮ್ಮಅಮ್ಮನಿಗೆ ಅಸಹ್ಯವಾಗಿ ಮಾತಾಡಿದ್ರು ಈಗ ನನ್ ಮಾತಾಡಿದ್ರು ಈಗ ನಮ್ಮಅಮ್ಮನ ನಿಮ್ಮಅಮ್ಮನ ಕೇ ಅಂತ ಅಂದ ನಮ್ಮಅಮ್ಮನ ಹತ್ರ ಹೋಗಕ್ ಆಗುತ್ತ ಅವನ್ಗೆ ನಮ್ಮಅಮ್ಮ ಅಲ್ಲೇ ಇದ್ದಾರೆ ತಾನೆ ನಾವ್ ಅಲ್ಲೇ ತೋರ್ಸಿದ್ವಿ ಹೋಗಿ ನೀನು ಮಾತಾಡ ಆಯ್ತು ನಮ್ಮಅಮ್ಮನ ಹತ್ರ ತಾನೇ ನಮ್ಮಮ್ಮನ ಹತ್ರಕ್ಕೆ ಹೋಗೋ ನೀನು ಬೈದ್ವಿ ಆಮೇಲೆ ಏನ್ ಮಾಡಿದ್ರು ಸ್ವಲ್ಪ ಸಮಾಧಾನ ಆಯ್ತಾ ಆಯ್ತಾ ಅವ್ರ ಯಾರೋ ಅಷ್ಟು ಜನ ಬಂದ್ರು ಅಷ್ಟು ಜನ ಬಂದಾಗ್ಲೇ ವಿಡಿಯೋ ಮಾಡ್ಬಿಟ್ಟು ಹಾಕ್ತಿರೋದೇ ಧರ್ಮಸ್ಥಳದಲ್ಲಿ ರಕ್ಷಣೆ ಇಲ್ಲ ನಮ್ಗೆ ಅಂತ ನಾನೇ ಹೇಳೋದು ಒಂದೇ ಈ ಮೀಡಿಯಾದವ್ರ್ಗೆ ಹೇಳೋದು ಒಂದನೆ ಧರ್ಮಸ್ಥಳ ಕ್ಷೇತ್ರ ಹೌದು ಒಪ್ಕೋತೀವಿ ಇಲ್ಲ ಅಂತ ಅಲ್ಲ ಹೆಣ್ಮಕ್ಳಗ್ ರಕ್ಷಣೆ ಇಲ್ಲ ಅಂದ್ಮೇಲೆ ಒಬ್ಬೊಬ್ರು ಹೆಣ್ಮಕ್ಳು ದೇವಸ್ಥಾನ

ಸೇಫ್ ಆರಾಮ್ ಇದಾರಲ್ಲ ನಿಮ್ಮ ಅವಳು ಆರಾಮಾಗಿದ್ದಾಳೆ ಇಲ್ಲ ಅಂತ ನಿಮ್ ವಾಯ್ಸ್ ತುಂಬಾ ಬ್ರೇಕ್ ಆಗ್ತಾ ಇದೆ ಈ ತರ ಕುಲ್ಗೇಟ್ ಇರೋ ಜನಗಳು ಇರ್ತಾರೆ ಅಂತಾನ ಅವ್ರು ಅವ್ರ ಅಕ್ಕ ತಂಗಿರ್ ಜೊತೆ ಇಲ್ಲ ಅಲ್ವಾ ರೂಮ್ ನಾನು ಅವ್ರಿಸಿ ಟಿವಿ ಫುಟೇಜ್ ಇದ್ರೆ ಬೇಕಾದ್ರೆ ನೀವು ನನ್ನ ರೂಮ್ ನು ಕಾಲಲ್ಲಿ ಓದಿದ್ದೀನಿ ತೆಗ್ಯಕ್ ಹೋಗ್ಬಿಟ್ಟಿಲ್ಲ ಅಷ್ಟು ಜನ ಸುತ್ತಾಕಂದ್ರು ನಮ್ಗಳ ಮೇಲೆ ಅವ್ನ್ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಇಂತ ಕಿತ್ ಆಗಿರೋ ಜನ ಇಂತ ಸುಳೆ ಮಕ್ಳೇ ಹೆಣ್ಣು ಮಕ್ಳಿಗೆ ರಕ್ಷಣೆ ಇಲ್ಲ ಹೌದೌದು ಮ್ಯಾಮ್ ನಿಜ ನಾನು ಒಬ್ಳು ಎಜುಕೇಟೆಡ್ ಇವತ್ತು ನಾನು ಒಂದ್ ಹುಡುಗಿಯಾಗಿ ಮದುವೆ ಆಗಿ ಆ ಕ್ಷೇತ್ರದಿಂದ ಬರ್ತಾ ಇದ್ದೀನಿ ಅಂದ್ರೆ ನಾವು ನೆಮ್ಮದಿಯಿಂದ ಖುಷಿಯಿಂದ ಬಂದಿರ್ತೀವಲ್ವಾ ಒಂದು ಡಿಸ್ಕೌಂಟ್ ಮಾಡಿ ಕೊಡ್ತಾರ ಏನಾದ್ರೂ ಒಂದು ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರ ಪ್ರತಿ ಒಂದಕ್ಕೂ ದುಡ್ಡು ಇವ್ರು ಮಾಡೋದು ಒನ್ ಟು ಡಬಲ್ ದುಡ್ಡು ಡಿಸ್ಕೌಂಟ್ ತಾನೆ ಹೌದು ಹೌದು ಈ ತರ ಮಾಡ್ಬೇಕು ಏನಕ್ಕೆ ತರ ಮಾಡ್ಬೇಕು ಹೆಣ್ಮಕ್ಳಿಗೆ ಇವತ್ತು ಈಗ ನಮ್ಮ ಅಕ್ಕನಿಗೆ ನಾವ್ ಇದೀವಿ ಹೌದು ನಮ್ಮ ಫ್ಯಾಮಿಲಿ ಇತ್ತು ನಮ್ಮ ಅಕ್ಕನೇ ಒಬ್ಳೆ ಹೋಗಿ ಹೆಚ್ಚು ಕಮ್ಮಿ ಆನ್ಸರ್ ಒಂದ್ ಹೇಳ್ತೀನಿ ಯಾರೋ ಸೌಜನ್ಯ ಕೇಸು ಇವತ್ತು ನನ್ನ ಮನೆ ಫ್ಯಾಮಿಲಿ ಇವತ್ತು ನನಗೆ ಎಕ್ಸಾಂಪಲ್ ಆಗಿದೆ ಹೌದು ಇಂತ ಕಿತ್ತೋಗಿರೋ ಜನ ಧರ್ಮಸ್ಥಳದಲ್ಲಿ ಇದ್ದಾರೆ ಇಂತ ಲೋಫರ್ ಇದ್ದಾರೆ ನಾವು ಕ್ಷೇತ್ರಕ್ಕೆ ಬಯೋದಲ್ಲ ಅಲ್ಲಿರೋ ಜನಗಳೂಗಿಬೇಕು ಧರ್ಮಸ್ಥಳ ಹೌದು ಕಮಿಟಿ ಅವರಿಗೆ ಇಟ್ಕೊಂಡು ಕೇಳ್ಬೇಕು ಕಮಿಟಿ ಸ್ಟ್ರಿಕ್ಟ್ ಆಗಿದ್ರೆ ಇದೆಲ್ಲ ಆಗದೆ ಇಲ್ಲ ಹೌದು ಮ್ಯಾಮ್ ಹೌದು ನಿಜ ಬೇಕಾದ್ರೆ ಮೇಡಮ್ ನೀವು ಬನ್ನಿ ನನ್ನ ಬೇಕಾದ್ರೆ ಅಡ್ರೆಸ್ ಕೊಡ್ತೀನಿ ಬನ್ನಿ ನನ್ನ ನಮ್ಮಪ್ಪನ್ಗೆ ಏನಾದ್ರು ಹೆಚ್ಚು ಕಮ್ಮಿ ಅವ್ರಿಗೆ ಇರೋದು ಐ ಬಿ ಪಿ ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇದಕ್ಕೆ ಉದಾಹರಣೆ ಯಾರ್ ತಗೋತಾರೆ ಮ್ಯಾಮ್ ನಾನ್ ನಿಮ್ಗೆ ಒಂದ್ ಏನ್ ಹೇಳ್ತೀನಿ ಗೊತ್ತಾ ನೀವ್ ಬೇರೆ ಬೇರೆ ಈ ಏನ್ ಮೀಡಿಯಾ ಇದೆ ಇವಾಗ ನಾವು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇಂದ ಮಾತಾಡ್ತಿದೀವಿ ಆಯ್ತಾ ಇವಾಗ ಬೇರೆ ನೀವ್ ಏನ್ ಮೀಡಿಯಾ ಟಿವಿನ ಏನು ಪಬ್ಲಿಕ್ ವಾಟ್ ಎವರ್ ಇಟ್ ಇಸ್ ಆಯ್ತಾ ಅವರೆಲ್ಲ ನಿಮ್ ನಿಮ್ ಕೇಸ್ನ ಬೇರೆ ತರಾನೇ ಡೈವರ್ಟ್ ಮಾಡ್ಬಿಡ್ತಾರೆ ಸೊ ಬಿ ವೆರಿ ಗುಡ್ ನಾನು ಸೋಶಿಯಲ್ ಮೀಡಿಯಾಗ ಹಾಕಿರೋ ಸೋಷಲ್ ಮೀಡಿಯಾದಲ್ಲಿ ಮೇಡಮ್ಮ ನೆಂಟಿಗೆ ಫಾಲೋವರ್ಸ್ ಅವ್ರ ಇಲ್ಲ ಅಂತ ಹೇಳಲ್ಲ ಅಲ್ಲಿ ವಿತ್ ಲೈವ್ ನನ್ ಬಿಟ್ಟಿ ನಾನು ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ ಮ್ಯಾಮ್ ಒಳ್ಳೆ ಯಾರ ಮೇಡಮ್ ಪೊಲೀಸ್ ಸಪೋರ್ಟ್ ಬರಲ್ಲ ಹ ಹೌದು ಹೌದು ಇದು ರಕ್ಷಣಾ ವೇದಿಕೆಯರು ಬರಲ್ಲ ನಮ್ಗೆ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಂಡ್ರೆ ಹೆಣ್ಮಕ್ಳು ಯಾವತ್ತಿದ್ರೂ ಮೇಲ್ ಬರಕ್ ಆಗೋದು ಹೆಣ್ಮಕ್ಳು ಯಾವಾಗ ಕೂಗ್ತೀವಿ ಅಲ್ಲೇ ನಮ್ ಜೀವನ ಹೋಗುತ್ತೆ ಹೌದು ಮ್ಯಾಮ್ ಹೌದು ಸೊ ನನ್ ಲೈವ್ ಲೊಕೇಶನ್ ಕಳಿಸ್ತೀನಿ ಮನೆ ಅಡ್ರೆಸ್ ಕೊಡ್ತೀನಿ ನಿಮ್ಗೆ ಏನೇ ಬೇಕು ಅಂದ್ರೆ ಬನ್ನಿ ನಮ್ಮ ಅಪ್ಪ ಅಮ್ಮ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂತ ನಿಮ್ ಅಡ್ರೆಸ್ ಎಲ್ಲ ನನಗೆ ಕಳ್ಸಿರಿ ವಾಟ್ಸ್ಆಪ್ ಅಲ್ಲಿ ಇದೆ ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ ಕಲ್ಸಿ ಬಟ್ ಹುಷಾರಾಗಿರಿ ಆಯ್ತಾ ಇವಾಗ ನೀವ್ ಹೊರಟ್ರಾ ಧರ್ಮಸ್ಥಳದಿಂದ ನಾನ್ ಧರ್ಮಸ್ಥಳದಿಂದ ಆಂದ ಹೊರಟಿದೀವಿ ಮೇಡಮ್ ನಾವು ಓಕೆ ಮ್ಯಾಮ್ ಇವತ್ತಾನೇ ಮದ್ವೆ ಆಗಿದೀರಾ ಹುಷಾರು ಟೇಕ್ ಕೇರ್ ನೀವು ಸ್ವಲ್ಪ ಸಮಾಧಾನ ಆಗಿ ಎಲ್ಲಾ ಆರಾಮಾಗತ್ತೆ ಮೇಡಂ ನಮ್ಗೆ ನೀವೇ ಸಪೋರ್ಟ್ ಆಗಿ ನಿಂತಿ ಮಾಡ್ಕೊಡಿ ಮೇಡಂ ಎಲ್ ಸಪೋರ್ಟ್ ಬೇಕು ನಿಮ್ಗೆ ಎಲ್ಲ್ ಬಂದ್ ನಾವ್ ಹೇಳ್ಬೇಕು ಮೀಡಿಯಮ್ ಇದೇ ವರ್ಡ್ಸ್ ಮೇಲ್ ಇರ್ಬೇಕು ಅಷ್ಟೇ ಇದೇ ವರ್ಡ್ಸ್ ಇವಾಗ ನೀವೇನ್ ಇಷ್ಟು ಧೈರ್ಯ ಮಾತಾಡ್ತಿದೀರಾ ನಿಮ್ಗೆ ನಮ್ ಬಗ್ಗೆ ವಿಚಾರಸ್ಕೊಳಿ ತಪ್ಪಿದ್ರೆ ನಾವ್ ತಪ್ಪು ಅಂತಾನೆ ಹೇಳಲ್ದು ತಪ್ಪು ಅಂತಾನೆ ಹೇಳ್ತೀವಿ ನಿಮ್ ಫ್ಯಾಮಿಲಿ ತಿಕ್ಲು ಬಂದಿಲ್ಲ ಯಾಕೆ ಇನ್ಸ್ಟಾಗ್ರಾಮ್ ಲೈವ್ ಬಿಡ್ಕೊಂಡು ನನ್ ಫ್ಯಾಮಿಲಿ ಎಲ್ಲಾ ಎತ್ರ ಹಾಕೊಂಡು ಅಪ್ಪ ಅಮ್ಮನ್ ಸೇಫ್ ಆಗಿ ನಾವ್ ತಗೊಳಕ್ ನಾವ್ ಇರೋದಿಲ್ಲ ಮೇಡಮ್ ಇತರ ಹೆಣ್ಮಕ್ಳು ಹೌದು ನಮ್ಗೆ ಗಂಡ್ ಮಕ್ಳು ಅಂತ ನಮ್ಮ ಮನೇಲಿ ಯಾರು ಇಲ್ಲ ನಾನು ನಮ್ಮ ಅಕ್ಕ ಇಬ್ರೆ ಇರೋದು ಅವ್ಳಿಗೆ ಹೆಚ್ಚು ಕಮ್ಮಿ ಆದ್ರೆ ಯಾರ್ ನೋಡ್ತಾರೆ ಹೌದು ಓ ಕೊನೆಗೂ ಏನ್ ಮಾಡಮ್ ಅವ್ರ ಆಚೆ ಬರ್ಲೇ ಇಲ್ವಾ ಅವ್ರು ಆಚೆ ಬಂದಿಲ್ಲ ಆ ಲೇಡಿ ಯಾರು ಆ ಲೇಡಿ ನೀವು ವಿಡಿಯೋ ಮಾಡ್ಕೊಳ್ ಮಾಡ್ಕೊಬೇಕಾಗಿತ್ತು ಮೇಡಂ ನಮ್ ಅಕ್ಕ ಏನಾದ್ರು ಮಾಡಿದ್ರೆ ನಾನು ಕಳಿಸ್ಕೊಡ್ತೀನಿ ಇದೇ ನಂಬರ್ ಕಳಿಸ್ಕೊಡಿ ಆಯ್ತಾ ಇದ್ರೆ ಕಳ್ಸ್ಕೊಡ್ತೀನಿ ಇವಾಗ ಲೈವಲ್ ನಾವ್ ಏನೇನ್ ಮಾತಾಡಿದೀವಿ ಏನೇನ್ ಬೈದಿದೀವಿ ಬೇಕಾದ ನಾನ್ ಕಸ್ಕೊಡ್ತೀನಿ ಮಾಡ್ಕೊಂಡು ಇದೇ ನಂಬರ್ ವಾಟ್ಸ್ಆಪ್ ಮಾಡ್ಕೊಡಿ ಮೇಡಮ್ ಇಲ್ಲ ಅಂತ ಹೇಳಲ್ಲ ನಾವು ಕೆಟ್ಟ ಮತ್ತೆ ಬೈದಿದೀವಿ ಏನಕ್ಕೆ ಬೈಲಿ ನಮ್ ಮನೆ ಹೆಣ್ಮಕ್ಳಿಗ್ ಆಗಿರೋದು ನನ್ನ ಮನೆ ಹಾಕೊಂಡಾಗಿರೋದು ಬೇರವರ್ ಯಾರಿಗೂ ಆಗಿದ್ರೆ ನಾವು ಮಾತಾಡಬಹುದಾಯ್ತು ಯಾರು ಇದ್ರ ಬಗ್ಗೆ ಹೆಣ್ಮಕ್ಳು ಧ್ವನಿ ಎತ್ತಿಲ್ಲ ನಾವ್ ಎತ್ತಿ ಬೇಕಾದ್ರೆ ಮಾತಾಡ್ತೀವಿ ಯಾವ ಹೆಣ್ಮಕ್ಳನು ಮಾತಾಡಿಲ್ಲ ಧ್ವನಿ ಎತ್ತಿ ಹೌದು ಅವ್ರ ಮನೆ ಹೆಣ್ಮಕ್ಳು ಯಾರ್ದೋ ಮನೆ ಅಂತಾರೆ ಇವತ್ತು ನನ್ನ ಮನೇಲಿ ಆಗೈತೆ ಅವ್ರಿಗೆ ಅವ್ರ ಮನೆ ಹೆಣ್ಮಕ್ಳಿಗೆ ಆಗವ್ರಿಗೂ ಅವ್ರ ವಾಯ್ಸ್ ರೇಸ್ ಮಾಡಲ್ಲ ಮೇಡಮ್ ಯಾರ್ಗೋ ಆಗಿದೆ ಅಲ್ವಾ ಅಂತಾನೆ ಸುಮ್ಮನೆ ಇರ್ತಾರೆ ಇದೆಲ್ಲ ನಿಜನೂ ಇಲ್ಲ ನಿಜ ಇಲ್ಲ ಗೊತ್ತಾಗ್ಬೇಕು ಎಲ್ರಿಗೂ ಗೊತ್ತಾಗ್ಬೇಕು ಏನ್ ನಡೀತಾ ಪ್ರಪಂಚ ಹೆಂಗಿದೆ ಅಂತ ಗೊತ್ತಾಗ್ಬೇಕು ಸೊ ಮೇಡಮ್ ನಿಮ್ ನಿಮ್ದು ವಿಡಿಯೋ ಏನಿದೆ ನೀವು ಲೈವ್ ಬಿಟ್ಟಿದ್ದು ಅದು ವೈರಲ್ ಆಗ್ತಿದೆ ಜಾಸ್ತಿ ಜಾಸ್ತಿ ರೀಚ್ ಆಗ್ತಾ ಇದೆ ಸೊ ನಿಮ್ಗೆ ನೀವ್ ಸ್ವಲ್ಪ ಹುಷಾರಾಗಿದ್ಯಾ ರ್ಯಾಂಡಮ್ ಕಾಲ್ ಗೆ ರಾಂಡಮ್ ಇದಕ್ಕೆ ಹುಷಾರಾಗಿದ್ಯಾ ನಾನು ಯಾವ ಕಾಲ್ ನಾನು ರಿಸೀವ್ ಮಾಡಲ್ಲ ನನ್ ನಾನು ಹೋಗಿ ನಮ್ ತಾಲೂಕಲ್ಲಿ ನಂತ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ ಕೊಡಿ ಮ್ಯಾಮ್ ಇಲ್ಲ ನೀವು ಬರ್ತೀನಿ ಅಂದ್ರೆ ಬನ್ನಿ ನಮ್ ಅಡ್ರೆಸ್ ಕೊಡ್ತೀವಿ ಮನೆಗೆ ಬರ್ತೀನಿ ನನ್ ಕಳ್ಸಿ ಮೇಡಮ್ ನನ್ನ ಹೆಲ್ಪ್ ಗೆ ನಿಮ್ಗೆ ಏನ್ ಹೆಲ್ಪ್ ಬೇಕೋ ಅವ್ರಿಗೆ ಕಳ್ಸಿಕೊಡ್ತೀನಿ ನಾನು ಬೇಕಾದ್ರೆ ಮೇಡಮ್ ನಿಮ್ದು ಯಾವ್ದಾರ ಮೀಡಿಯಾ ಇದೆಯಾ ಇಲ್ಲ ಲೈವ್ ಏನಾದ್ರು ಯೂಟ್ಯೂಬ್ ಚಾನೆಲ್ ಇದೆಯಾ ನಮ್ಮ ಮನೆಗೆ ಬನ್ನಿ ಏನ್ ಇಂಟರ್ವ್ಯೂ ಬೇಕು ತಗೊಳ್ಳಿ ನಾವು ಕೊಡಕ್ ನಾವ್ ರೆಡಿ ಶ್ಯೂರ್ ಮ್ಯಾಮ್ ಶ್ಯೂರ್ ಶ್ಯೂರ್ ಮ್ಯಾಮ್ ಶ್ಯೂರ್ ಓಕೆ ಮ್ಯಾಮ್ ಇವಾಗ ನೀವು ಸ್ವಲ್ಪ ಹುಷಾರಾಗಿರಿ ಕಾಮ್ ಆಗಿರಿ ಸೊ ನನ್ಗೆ ಏನನ್ನ ವಿಡಿಯೋ ಇದೆ ಅಲ್ಲ ಅದೆಲ್ಲ ನೀವು ನನ್ ವಾಟ್ಸ್ಆಪ್ ಮಾಡ್ಕೊ ಮಾಡ್ಕೊಡಿ ಇದೇ ನಂಬರ್ ಓಕೆ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ ನಾವು ಕಳಿಸ್ಕೊಡಿ ಓಕೆ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ನಿಮ್ ಹೆಸರು ಹೇಳಿ ಇನ್ನೊಂದ್ಸತಿ ನನ್ನ ಹೆಸರು ಮಿಥುನ್